ಸಸಿಗೆ ನೀರೆರೆಯುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ದಿನಾಚರಣೆ ತುಂಬಾ ಅರ್ಥಗರ್ಭಿತವಾಗಿ ಆಚರಿಸುವುದರ ಮೂಲಕ ಸ್ವಸ್ಥ ಸಮಾಜದ ನಿರ್ಮಾಣಕ್ಕೆ ಮುನ್ನುಡಿಯನ್ನು ಹಾಕುವಂತ
ಏನಂತ ಸ್ವಲ್ಪ ತಗೊಳ್ಳಿ, ಏನಾಗಲ್ಲ, ನಿನ್ನ ಸ್ಟ್ರೆಸ್ ಕಡಿಮೆ ಆಗುತ್ತೆ.
ಭಾರತದ ಅವಾರ್ಡ್ಗಳನ್ನು ಸಹ ತೆಗೆದುಕೊಂಡಂತ ಅತ್ಯುತ್ತಮ ನಟಿ ಅವಾರ್ಡ್ ಅನ್ನು ತೆಗೆದುಕೊಂಡು ಬರತಕ್ಕಂಥ ಬೆಣ್ಣೆ ನಗರಿಯ, ಆಕ್ಚುಲಿ ಅವರು ತವ್ರ ಮನೆ, ನಮ್ಮ davanagere ತವ್ರ ಮನೆ, ಬೆಣ್ಣೆಯ ನಾಡಿನ ಬೆಡಗಿ. ಅವರು ಅನೇಕ ಚಿತ್ರಗಳಲ್ಲಿ ಸಹ ಡೈಲಾಗ್ ಇರ್ಬೋದು, ಸಿಂಗ ಇರ್ಬೋದು, ಅನೇಕ ಚಿತ್ರಗಳು ಸ್ಟೂಡೆಂಟ್ಸ್ ನೋಡಿರ್ಬೋದು ಮೋಸ್ಟ್ಲಿ. ತುಂಬಾ ಅದ್ಭುತವಾಗಿರ್ತಕ್ಕಂಥ ನಟಿ, ನಮ್ಮ ನಾಡಿನವರು, ನಮ್ಮ ಮಂಡ್ಯವರು ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಆಗುತ್ತೆ. ಹಾಗೆ ಮೇಡಮ್ ರವರು Aditi Prabhudeva ರವರು ತುಂಬಾ ಸ್ಟ್ಯಾಂಡರ್ಡ್ ಟಾಪ್ ಆಗಿ ಮಾತನಾಡಿದ್ದಾರೆ. ತುಂಬಾ ಗೊತ್ತು ನಿಮಗೆ, ಹಾಡಿನ ಮೂಲಕ ಹೆಚ್ಚು ಚಿರಪರಿಚಿತ ಕನ್ನಡ ನಾಡಿನ ಜನರಿಗೆ. ಸೊ ಹಾಗೆ ಮೇಡಮ್ ರವರು ಈ ಒಂದು ಡ್ರಗ್ಸ್ ವಿರೋಧಿ ದಿನವನ್ನು ಕುರಿತು ಮಾತನಾಡಬೇಕಾಗಿ ಮೇಡಮ್ ಪ್ಲೀಸ್ ಮೇಡಮ್.
ಸರ್, ಮೈಕ್ ಸಿಗ್ಬೋದಾ? ಅಲ್ಲೇನಾದ್ರೂ ಓಡಾಡಿ ಮಾತಾಡ್ಬೋದಾ? ಅವಕಾಶ ಇದೆ.
ದಯವಿಟ್ಟು ಸೈಲೆಂಟ್ ಆಗಿದ್ರೆ ಮೇಡಮ್ ಅವರಿಂದ ಹೆಚ್ಚು ಮಾತಾಡ್ತಾರೆ. ನೀವು ಕೂಗ್ಬಿಟ್ರೆ ಅರ್ಧಕ್ಕೆ ನಿಲ್ಲಿಸ್ಬೋದು,
ಅದು ಸ್ವಲ್ಪ ಹಾಗಾಗಬಾರ್ದು. ದಯವಿಟ್ಟು ಸೈಲೆಂಟ್ ಆಗಿರಿ, ಮೇಡಮ್ ಹೆಚ್ಚು ಮಾತಾಡಿ, ನಿಮಗೆ ಸ್ಫೂರ್ತಿ ಸರಿಯಾಗಲಿ ಅಂತ ಆಸೆ.
ಓಕೆನಾ? ಮಾತಾಡ್ಲಾ? 5 ನಿಮಿಷ ಮಾತಾಡ್ತೀನಿ, ಜಾಸ್ತಿ ಮಾತಾಡಲ್ಲ, ಆಯ್ತಾ? ಮಾತಾಡೋದ್ರ ಜೊತೆಗೆ ಇಲ್ಲಿ ಕೆಲವೊಂದು ಬಹುಮಾನಗಳನ್ನು ಕೂಡ ನಾನು ತಂದಿದ್ದೀನಿ. ಸೊ ಆ ಬಹುಮಾನಗಳು ನಿಮಗೆ ಸಿಗಬೇಕು ಅಂದ್ರೆ ಒಂದು 5ರಿಂದ 10 ನಿಮಿಷ ಜೊತೆಗೆ ಮಾತಾಡೋಣ, ಆಯ್ತಾ? ದೊಡ್ಡವರು, ಅವ್ರು ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇರುವಂಥವ್ರು, ಉನ್ನತವಾದ ಅಧಿಕಾರದಲ್ಲಿ ಇರುವಂಥವ್ರು, ತುಂಬಾ ಸುಂದರವಾಗಿ ಎಲ್ರಿಗೂ ತುಂಬಾ ಸರಳವಾದ ಮಾಹಿತಿನ ಕೊಟ್ಟಿದ್ದಾರೆ. ಅದ್ರ ಬೇಸಿಕ್ ಎಲ್ಲರಿಗೂ ಗೊತ್ತಾಯ್ತಲ್ವಾ? ಡ್ರಗ್ಸ್ ಅಂದ್ರೆ ಏನು, ಯಾಕೆ ಮಾಡಬಾರ್ದು, ಅದರಿಂದ ಏನೆಲ್ಲ ಹಾನಿ ಆಗುತ್ತೆ, ನಿಮ್ಮ ಸುತ್ತಮುತ್ತಿರೋರು ಡ್ರಗ್ಸ್ ಏನಾದ್ರೂ ಸೇವನೆ ಮಾಡಿದ್ರೆ ನೀವು ಹೇಗೆ ಮೇಲಧಿಕಾರಿಗಳಿಗೆ, ಪೊಲೀಸ್ನವರಿಗೆ ರೀಚ್ ಆಗ್ಬೇಕು, ಇದೆಲ್ಲ ಮಾಹಿತಿ ತಿಳಿತಲ್ವಾ? ಇದನ್ನೆಲ್ಲ ಮರಿಬಾರ್ದು, ಆಯ್ತಾ? ಪುಸ್ತಕದಲ್ಲಿ ಓದಿರೋದು ಒಂದೆರಡು ಪಾಠ ಮರ್ತರೂ ಪರವಾಗಿಲ್ಲ, ಇವೆಲ್ಲ ಲೈಫ್ ಲೆಸನ್ಸ್, ಜೀವನ ಪಾಠಗಳು, ಇವನ್ನ ಮರಿಬಾರ್ದು, ಓಕೆನಾ? ಈಗ ನಾನು ನಿಮ್ಮೆಲ್ರಿಗೂ ಕೆಲವೊಂದು ಪ್ರಶ್ನೆಗಳನ್ನ ಹೇಳ್ತೀನಿ, ಆಯ್ತಾ? ಜೀವನದಲ್ಲಿ ಯಾರೆಲ್ಲ ನೀವು ಅಮ್ಮ ನನಗೆ ನೀನಂದ್ರೆ ತುಂಬಾ ಇಷ್ಟ, I love you ಅಂತ ನಿಮ್ಮ ಅಮ್ಮಂಗೆ ಹೇಳಿದ್ದೀರ?
ಎಲ್ಲರೂ ಅಮ್ಮಂಗೆ ಹೇಳ್ಬಿಟ್ಟಿರ್ತೀರ. ನನ್ನ ಮಗಳು ಇವಾಗಲೇ ಒಂದ್ ವರ್ಷಕ್ಕೆ I love you ಅಂತ ಹೇಳ್ತಾಳೆ. ಆಯ್ತಾ? Down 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 down. ಮಾತಾಡ್ಬಾರ್ದು, ಪಟ ಪಟ ಅಂತ ಆನ್ಸರ್ ಹೇಳ್ಬೇಕಾಯ್ತಾ? ಮಾತಾಡಂಗಿಲ್ಲ, 5 ನಿಮಿಷ. ಯಾರೆಲ್ಲ ನಿಮ್ಮ ಅಪ್ಪಂಗೆ ಅಪ್ಪ I love you, ನೀವಂದ್ರೆ ನಂಗೆ ತುಂಬಾ ಇಷ್ಟ ಅಂತ ಹೇಳಿದ್ದೀರಾ? ಸೂಪರ್ ಸೂಪರ್. ಆಯ್ತು, ಕೈ ಇಳಿಸಿ, ಕೈ ಇಳಿಸಿ, ಕೈ ಇಳಿಸಿ. ಯಾರೆಲ್ಲ ಒಬ್ಬ ಸಿನಿಮಾ ಆಕ್ಟರ್ ಅಥವಾ ಆಕ್ಟ್ರೆಸ್ ನ ನೋಡಿ ಸೂಪರ್ ಆಗಿದ್ದಾನೆ, ಸೂಪರ್ ಆಗಿದ್ದಾಳಪ್ಪ, I love you ಅಂತ ಹೇಳಿದ್ದೀರಾ? ಹೇಳಿದ್ದೀರಾ? Okay, stop stop stop. ಕೈ ಇಳಿಸಿ, ಕೈ ಇಳಿಸಿ. ಈಗ ಕೇಳ್ತಿರೋ ತುಂಬಾ ಮುಖ್ಯವಾದ ಪ್ರಶ್ನೆ, ಆಯ್ತಾ? ತುಂಬಾ ಮುಖ್ಯವಾದ ಪ್ರಶ್ನೆ. ಎಷ್ಟು ಜನ ನೀವು ಕನ್ನಡಿಯ ಮುಂದೆ ನಿಂತ್ಕೊಂಡು ನಾನ್ ನಿನ್ನನ್ನ ತುಂಬಾ ಪ್ರೀತಿಸ್ತೀನಿ, I love you ಅಂತ ಹೇಳ್ಕೊಂಡಿದ್ದೀರಾ? ಸುಳ್ಳು ಹೇಳಂಗಿಲ್ಲ, ಸುಳ್ಳು ಹೇಳಂಗಿಲ್ಲ, ಸುಳ್ಳು ಹೇಳೋ ಹಾಗಿಲ್ಲ. ಫೈನ್. ಇದ್ರ ಸಂಖ್ಯೆನೇ ತುಂಬಾ ಕಡಿಮೆ ಅಲ್ವಾ? ಕೈ ಇಳಿಸಿ ಸಾಕು, ಓಕೆನಾ? ಶುರು ಮಾಡ್ಲಾ ಮತ್ತೆ? ಸೈಲೆಂಟ್ ಆಗ್ತೀರಾ? ಸೈಲೆನ್ಸಾ? ಮುಂದಿನ ಪ್ರಶ್ನೆ ಬಹುಮಾನದ ಪ್ರಶ್ನೆ ಅದಕ್ಕೆ, ಸರಿನಾ? ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಇದನ್ನ ಕೆಲವರು ಸೀರಿಯಸ್ ಆಗಿ ಉತ್ತರಿಸಿರ್ಬೋದು, ಕೆಲವರು ತುಂಬಾ ಲಘುವಾಗಿ ಉತ್ತರಿಸಿರ್ಬೋದು. ಇನ್ನು ವಯಸ್ಸು ಚಿಕ್ಕದು, ಇನ್ನು ನೀವು ಟೀನಲ್ಲಿದ್ದೀರಾ, ಆಲ್ರೆಡಿ ನಾವು 30ರಲ್ಲಿದ್ದೀವಿ. ಹಂಗಾಗಿ ಜೀವನದಲ್ಲಿ ಸಾಕಷ್ಟು ಮಜಲುಗಳನ್ನ ನೋಡ್ಕೊಂಡು ನೋಡ್ಕೊಂಡು ಬಂದಿರ್ತೀವಿ. ತುಂಬಾ ಜನ ನಾವು ಎಲ್ಲಿ ಎಡವುತ್ತೀವಿ ಅಂದ್ರೆ, ನಮ್ಮನ್ನ ನಾವು ಪ್ರೀತಿಸಿಕೊಳ್ಳೋದ್ರಲ್ಲಿ ಎಡವುತ್ತೀವಿ. ನಮ್ಮಲ್ಲಿರುವಂತಹ ಶಕ್ತಿ, ನಮ್ಮಲ್ಲಿರುವಂತಹ ಪಾಸಿಟಿವಿಟಿನ ಗುರುತಿಸ್ಕೊಳ್ಳೋದ್ರಲ್ಲಿ ಎಡವುತ್ತೀವಿ. ಆವಾಗಲೇ ಏನೆಲ್ಲ ಆಗುತ್ತೆ ಅಂದ್ರೆ, ಈ ಡ್ರಗ್ಸ್ ಬರುತ್ತೆ, ಇನ್ನೊಂದು ಕೆಟ್ಟದ್ ಬರುತ್ತೆ, ಸಾಧನೆ ಅಂತ ಗಮನ ಹೋಗೋದಿಲ್ಲ. ನಮ್ಮ ಖುಷಿಗಳನ್ನ ನಮ್ಮೊಳಗೆ ಅನುಭವಿಸೋದನ್ನ ಬಿಟ್ಟು ಬೇರೆ ಯಾವುದೋ ಒಂದು ವಸ್ತುವಿನ ಮೇಲೆ ನಾವು ಅವಲಂಬಿತ ಆಗ್ತೀವಿ. ಅದು ತಿನ್ನೋದಾಗಿರ್ಬೋದು, ಯಾವುದೋ ಸಿನಿಮಾಗಳನ್ನ ನೋಡೋದಾಗಿರ್ಬೋದು, ಅಥವಾ ಈ ರೀತಿಯಾದಂತಹ ಮಾದಕ ವಸ್ತುಗಳಾಗಿರ್ಬೋದು. ಇದೆಲ್ಲ ಅವಾಗಲೇ ಶುರುವಾಗೋದು. ಹಾಗಾಗಿ ನೀವೆಲ್ಲ ಇನ್ನು ಪುಟ್ಟ ಪುಟಾಣಿ ಮಕ್ಕಳು. ಆಕ್ಚುಲಿ ನಾನು ತುಂಬಾ ಸಲ ಅನ್ಕೊಂತೀನಿ, ನಮ್ಗೆ ನಾವು ಓದಬೇಕಾದ್ರೆ ಈ ತರದೆಲ್ಲ ಹೆಚ್ಚೆಚ್ಚು ಕಾರ್ಯಕ್ರಮಗಳಾಗಿದ್ದಿದ್ರೆ ಇನ್ನೂ ನಮಗೆ ನಮ್ಮ ಬಗ್ಗೆ ಹೆಚ್ಚು ಆತ್ಮವಿಶ್ವಾಸ ಇರ್ತಾ ಇತ್ತು ಅಂತ. ಅರ್ಚನಾ ಅವರಿಗೆ ನಾನು ದೊಡ್ಡ ಚಪ್ಪಾಳೆನ ಕೊಡ್ಬೇಕು ಅಂತ ಹೇಳ್ತೀನಿ. ನಾವು ಸುಮಾರು ಜನ ಅನ್ಕೊಂತೀವಿ, ನನ್ನ ಹತ್ರ ಅದಿಲ್ಲ, ಇದಿಲ್ಲ, ದುಡ್ಡಿಲ್ಲ, ಅಪ್ಪ ಇಲ್ಲ, ಅಮ್ಮ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಬರೀ ನಮ್ಮ ಜೀವನದಲ್ಲಿ ಏನೇನ್ ಇಲ್ವೋ ಅದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತೀವಿ ಹೊರತು, ಅರ್ಚನಾ ಅವರಿಗೆ ದೇವರು ಯಾವುದೋ ಒಂದು ಚಿಕ್ಕ ಕೊರತೆಯನ್ನ ಕೊಟ್ರು ಅದನ್ನ ಮೀರಿ ಅಷ್ಟು ಆತ್ಮವಿಶ್ವಾಸದಿಂದ ಅವರೇ ಒಂದು ಪದ್ಯವನ್ನ ರಚನೆ ಮಾಡಿ ಇಷ್ಟು ಜನದ ಮುಂದೆ ಆತ್ಮವಿಶ್ವಾಸದಿಂದ ಹಾಡಿದ್ದಾರೆ ಅಂದ್ರೆ, that is her self control.
ಜೀವನದಲ್ಲಿ ನಾವೀಗ ಕುತ್ಕೊಂಡಿರ್ತೀವಿ, ಅಲ್ಲಿ ಅಂಕಲ್ ಹಂಗೆ ನಿಂತ್ಕೋಬಾರ್ದಾಗಿತ್ತು, ಹಿಂಗ್ ನಿಂತ್ಕೋಬೇಕಾಗಿತ್ತು, ಅವ್ರ ಮೇಡಮ್ ಹಿಂಗ್ ಕೈ ಕಟ್ಕೊಂಡಿದ್ದಾರೆ, ಅವ್ರು ಹಿಂಗ್ ನಿಂತ್ಕೋಬೇಕಾಗಿತ್ತು, ಇವ್ರು ಅದಿತಿ ಯಾಕೆ ಇವತ್ತು ಪ್ಯಾಂಟ್ ಶರ್ಟ್ ಹಾಕೊಂಡ್ ಬಂದಿದ್ದಾರೆ, ಸೀರೆ ಉಟ್ಕೊಂಡ್ ಬರ್ಬೇಕಾಗಿತ್ತು, ಇವ್ರು ಯಾಕೆ ತಾಳಿ ಹಾಕಿಲ್ಲ, ಮದುವೆ ಆಗದೆ ಇದ್ರು ತಾಳಿ ಹಾಕ್ಬೇಕಿತ್ತು, ಅವ್ರು ಯಾಕೆ ಸರ್ ಫೋನಲ್ಲಿ ಮಾತಾಡ್ತಿದ್ದಾರೆ, ಫೋನಲ್ಲಿ ಮಾತಾಡಬಾರ್ದಾಗಿತ್ತು, ಫೋನ್ ಕೆಳಗಡೆ ಇಡಬೇಕಾಗಿತ್ತು. ಈ ರೀತಿ ನಾವು ಬರೀ ಬೇರೆಯವರ ಆಕ್ಷನ್ಗಳ ಬಗ್ಗೆನೇ ಯೋಚನೆ ಮಾಡ್ತೀವಿ ಹೊರತು ನಾವೇನ್ ದಬಾಕ್ತಿದೀವಿ, ನಾನ್ ಹೆಂಗಿದ್ದೀನಿ, ನಾನ್ ಸರಿ ಇದ್ದೀನ, ನಾನ್ ನಮ್ಮ ತಾಯಿಗೆ ಎಷ್ಟು ಸಹಾಯ ಮಾಡ್ತಾ ಇದ್ದೀನಿ ಬೆಳಗ್ಗೆ ಎದ್ದು, ನಾನ್ ನಮ್ಮ ಅಪ್ಪಂಗೆ ದುಡ್ದು ಸಹಾಯ ಮಾಡ್ಬೇಕು ಅಂತ ಏನೆಲ್ಲ ಓದ್ತಾ ಇದ್ದೀನಿ, ನಾನು ನನ್ನ ಫ್ರೆಂಡ್ಸಿಗೆ ಒಳ್ಳೇದಾಗ್ಲಿ ಅಂತ ಮನಸ್ಸಿಂದ ಎಷ್ಟು ಒಳ್ಳೇದನ್ನ ಬಯಸ್ತಾ ಇದ್ದೀನಿ. ಇದು ಬಹಳ ಮುಖ್ಯ ಆಗುತ್ತೆ. ನಾನು ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ಸಮಯವನ್ನ ಬೇರೆಯವರ ಉದ್ಧಾರಕ್ಕೋಸ್ಕರ, ಬೇರೆಯವರ ಆಕ್ಷನ್ಸ್, ಅವ್ರು ಹಂಗಿರ್ಬೇಕಿತ್ತು, ಇವ್ರು ಹೀಗಿರ್ಬೇಕಿತ್ತು ಅಂತ ವ್ಯರ್ಥ ಮಾಡೋದ್ರ ಬದಲು ನಾನು ನನಗೆ ದೇವರು ಕೊಟ್ಟಿರುವಂತಹ ಸಮಯವನ್ನ, ದೇವರು ಕೊಟ್ಟಿರುವಂತಹ ಈ ಒಂದು ಸುಂದರವಾದ ಬದುಕನ್ನ, ಜೀವನವನ್ನ, ಯಾಕಂದ್ರೆ ಸ್ಪಿರಿಚುವಲಿ ನಾವು ನೋಡಕ್ ಹೋದ್ರೆ ಆಧ್ಯಾತ್ಮದಲ್ಲಿ ಹೇಳ್ತಾರೆ ಎಷ್ಟೋ ಮಿಲಿಯನ್ ಏನು ಜನ್ಮಗಳಾದ್ಮೇಲೆ ಮಾನವ ಜನ್ಮ ಬರುತ್ತಂತೆ. ಎಷ್ಟೆಲ್ಲ ಅದೃಷ್ಟವಂತರು ನಾವು. ಇಂಥ ಜನ್ಮವನ್ನ ಬೇರೆಯವ್ರಿಗೋಸ್ಕರ ಯೋಚನೆ ಮಾಡಿ ಯಾಕೆ ವೇಸ್ಟ್ ಮಾಡ್ಕೋಬೇಕಲ್ವಾ? ಹೌದಲ್ವಾ? ನಮಗೋಸ್ಕರ ತಾನೇ ಯೋಚನೆ ಮಾಡ್ಕೋಬೇಕು. ಆಲ್ಸೋ ಮೊಬೈಲ್ ಎಷ್ಟು ಜನದ ಹತ್ರ ಇದೆ? ಮೊಬೈಲ್ ಎಷ್ಟು ಜನದ ಹತ್ರ ಇದೆ ಅನ್ನೋದಕ್ಕಿಂತ ಎಷ್ಟು ಜನ ಯೂಸ್ ಮಾಡ್ತೀರಾ, ದಿನ ಎಷ್ಟು ಜನ ಬಳಸ್ತೀರಾ ನೋಡ್ತೀರಾ. ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು. ಮಕ್ಕಳು ದೇವ್ರ ಸಮಾನ ಅಂತಾರೆ, ಸುಳ್ಳು ಹೇಳ್ಬಾರ್ದು, ಆಯ್ತಾ? ಆಲ್ಮೋಸ್ಟ್ ಅಲ್ಲಿ ಎಲ್ರು ಅಲ್ವಾ? ಆಯ್ತು, ಅಪ್ಪಿ ಇಳಿಸ್ರೋ, ಕೆಳಗಡೆ ಇಳಿಸ್ರೋ, ಇದಕ್ಕೆ ಪ್ರೈಸ್ ಕೊಡಲ್ಲ ನಾನು, ಕೆಳಗೆ ಇಳಿಸ್ರು ಕೈ. ರೆಡಿನಾ? ಓಕೆನಾ? ನಾನು ಇವಾಗ ಮಾತಾಡ್ತಿರೋದೆಲ್ಲ ನೀವು ಕೇಳಿಸ್ಕೋಬೇಕು. ಲಾಸ್ಟಿಗೆ ನಾನಿವತ್ತು 10,000 ಬಹುಮಾನ ಕೊಡ್ತಾ ಇರೋದು, 1 ರೂಪಾಯಿ 2 ರೂಪಾಯಿ ಅಲ್ಲ, ನನ್ ಜೋಬಿಂದ, ಗೊತ್ತಾ? ಓಕೆನಾ? ಮೊಬೈಲ್ ಅಂದ ತಕ್ಷಣ, ಮೊಬೈಲ್ ಅನ್ನೋದು ಒಂಥರ ಬೆಂಕಿ ಇದ್ದ ಹಾಗೆ, ಆಯ್ತಾ? ಬೆಂಕಿಯಿಂದ ನಾವೇನ್ ಮಾಡ್ಬೋದು? ಅನ್ನನೂ ಬೇಯಿಸ್ಕೋಬಹುದು, ಒಂದು ಮನೆಗೆ ಬೆಂಕಿನೂ ಹಚ್ಬೋದು ಅಲ್ವಾ? ಸೊ ಯಾವುದೇ ಮೊಬೈಲಲ್ಲಿ ನೀವು ಸ್ಕ್ರಾಲ್ ಮಾಡ್ತಿದ್ದೀರಾ ಅಂದ್ರೆ ನೀವು ಯೋಚನೆ ಮಾಡಿ, ಇದು ನನಗೆ ಎಷ್ಟು ಉಪಯೋಗ, ಇದು ಉಪಯೋಗ ನನಗಿದೆನಾ, ಇದರಿಂದ ನನ್ನ ಸಾಧನೆಗಳಿಗೆ ನಾನೇನೋ ಲೈಫಲ್ಲಿ ಅನ್ಕೊಂಡಿದ್ದೀನಿ, ಅದಕ್ಕೆ ಉಪಯೋಗ ಆಗುತ್ತಾ, ನನಗೆ ನಿಜವಾಗ್ಲೂ ಖುಷಿ ಸಿಗುತ್ತಾ? ಯಾವ್ದೊಂದು ಕಾಮೆಂಟ್ ಸೆಕ್ಷನ್ ಅಲ್ಲಿ ಏನೋ ಕೆಟ್ಟದಾಗ ಕಾಮೆಂಟ್ ಮಾಡ್ತಾರೆ ಅಂತ ಅನ್ಕೊಳ್ಳಿ, ಆ ಕಮೆಂಟ್ ಮಾಡಿರೋನ್ ಬಗ್ಗೆ ಕೆಟ್ಟ ಭಾವನೆ ಬರುತ್ತೆ, ಅವನ ವ್ಯಕ್ತಿತ್ವ ಕುಂದುತ್ತೆ ಹೊರತು ಮಾಡಿಸ್ಕೊಂಡವ್ರು ಆರಾಮಾಗಿ ಆಲ್ರೆಡಿ ಅವ್ರ ಲೆವೆಲ್ ಅಲ್ಲಿ ಇರ್ತಾರೆ, ಹೌದಾ? ಆಮೇಲೆ ಮನೆಯಿಂದಲೂ ಶುರು ಆಗುತ್ತೆ. ಸಾಕಷ್ಟು ಸಲ ನಿಮ್ ತಂದೆ ತಾಯಿನೂ ನಿನ್ ಕೈಲಿ ಅದಾಗಲ್ಲ, ನಿನ್ ಕೈಲಿ ಇದಾಗಲ್ಲ, ಏ ನಿನ್ ಹಣೆ ಇಶ್ಯೂ. ಅದ್ರಲ್ಲೂ ತಪ್ಪು ಮಾಡಿದ ತಕ್ಷಣ ಅಪ್ಪ ನಿಮ್ ಮಗಳಿಂಗ್ ಮಾಡಿದಾಳ್ ನೋಡು ಅಂತ ಅಮ್ಮಂಗೆ ಹೇಳ್ತಾರೆ, ಅಮ್ಮ ನಿನ್ ಮಗಳಿಂಗ್ ಮಾಡಿದಾಳ್ ನೋಡು ಅಂತ ಅಪ್ಪಂಗೆ ಹೇಳ್ತಾರೆ ಅಲ್ವಾ? ದೊಡ್ಡವ್ರಿಗಂದ್ರೂ ಬುದ್ಧಿ ಇರಲ್ಲ ಸುಮಾರು ಸರಿ. ಅಟ್ಲೀಸ್ಟ್ ನೀವೇ ದೊಡ್ಡವರೆಲ್ಲ ಜಾಣ್ರಲ್ಲ, ಚಿಕ್ಕವರೆಲ್ಲ ದಡ್ರಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ನೀವೇ ಜಾಣ್ರಾಗ್ಬೇಕಲ್ವಾ? ಯಾಕಂದ್ರೆ ಅವ್ರ ಬದುಕು ಮುಗ್ದು ಹೋಗಿದೆ, ನಿಮ್ ಬದುಕು ಕಟ್ಕೋಬೇಕಾಗಿದೆ. ನಾಳೆ ದಿನ ನಿಮ್ ಫ್ಯೂಚರ್ ಇದೆ, ನೀವು ಸಾಕಷ್ಟು ವಿಷಯಗಳನ್ನ ಕಲ್ತ್ಕೋಬೇಕು, ನೀವು ಲೈಫಲ್ಲಿ ಉದ್ಧಾರ ಆಗ್ಬೇಕು. ನನಗೇನ್ ಗೊತ್ತಾ, ನಮ್ ದಾವಣಗೆರೆಯಿಂದ ಬಂದಿರೋರು ಪ್ರತಿದಿನ ನನಗೆ ಬೆಂಗಳೂರಲ್ಲಿ ಸಿಕ್ಕರು, ಮ್ಯಾಮ್ ನಾನು ಡಾಕ್ಟರ್ ಆಗಿದ್ದೀನಿ, ನಾನು ಇಂಜಿನಿಯರ್ ಆಗಿದ್ದೀನಿ, ನಾನು ಇಷ್ಟೊಂದು ಕೆಲಸ ಮಾಡ್ತಿದ್ದೀನಿ, ನಾನು ಇಷ್ಟು ಸಮಾಜ ಸೇವೆ ಮಾಡ್ತಿದ್ದೀನಿ, ನಾನು 10 ನಾಯಿಗಳನ್ನ ರೆಸ್ಕ್ಯೂ ಮಾಡಿದ್ದೀನಿ, ಈ ತರ ಒಳ್ಳೆ ಒಳ್ಳೆ ವಿಷಯಗಳನ್ನ ನನ್ನ ಹತ್ರ ಬಂದು ಶೇರ್ ಮಾಡ್ಬೇಕು ಅಂತ ಆಸೆ. ಮಾಡ್ತೀರಾ ಅಲ್ವಾ? ಆಗ್ತೀರಾ ಅಲ್ವಾ? ಈ ಮುಗ್ಧತೆ, ಈ ಸಹಜತೆ ನಿಮ್ಮೆಲ್ಲರಲ್ಲೂ ಯಾವಾಗ್ಲೂ ಇರ್ಲಿ, ಆಯ್ತಾ? ಓಕೆನಾ? ಓಕೆ. ಸೊ ಈಗ ಕ್ವಶನಿಗೆ ಬರ್ತೀನಿ, ಆಯ್ತಾ? ಇಷ್ಟೋ ತನಕ ಯಾರಾದ್ರೂ ಒಬ್ರು ವೇದಿಕೆ ಮೇಲೋ ಇಲ್ಲಿ ನನ್ನ ಪಕ್ಕಕ್ಕೆ ಬಂದು ಇಲ್ಲಿವರೆಗೂ ನೀವು ಕೇಳಿದಂಥ, ಸರ್ ತುಂಬಾ ಸುಂದರವಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಡ್ರಗ್ ಅಬ್ಯೂಸ್ ಬಗ್ಗೆ, ಅದ್ರ ಬಗ್ಗೆ ಒಂದು ನಿಮಿಷ ಕಾನ್ಫಿಡೆಂಟ್ ಆಗಿ ನನ್ನ ಪಕ್ಕ ನಿಂತ್ಕೊಂಡು ಮಾತಾಡ್ಬೇಕು. ಕೈ ಎತ್ತಿ ಪಟ್ ಅಂತ. ಕಮ್.
ಮೆಲ್ಲಕ್ಕೆ ಮೆಲ್ಲಕ್ಕೆ ಬಾರಮ್ಮ.
Silence, silence. ಇನ್ನೊಂದೇನ್ ಗೊತ್ತಾ, ಯಾವಾಗ ನಾವು ಯಾವ್ದಾದ್ರೂ ಒಳ್ಳೇದನ್ನ ಗಮನ ಇಟ್ಟು ನೋಡ್ತೀವೋ ಅವಾಗ ನಮ್ಗೆ ಛಲ ಬರುತ್ತೆ.
ಸೈಲೆನ್ಸ್ ಆಗಿ.
ಲಕ್ ಅಂತ ಗೊತ್ತಾ, ಇವಾಗ ಇವಳು ಇಲ್ಲಿ ಎದ್ದು ಬಂದಿದ್ದು ಲಕ್ ಅಲ್ಲ, ಒಂದ್ ಬ್ಯೂಟಿಫುಲ್ ಬುಕ್ ಅಲ್ಲಿ ಇದೆ. ಲಕ್ ಅಂದ್ರೆ ಏನ್ ಗೊತ್ತಾ, ತುಂಬಾ ಜನಕ್ಕೆ ಬರುತ್ತಲ್ವಾ, ಅವಳು ಬಿಡು ಲಕ್ಕು ಅದಕ್ಕೆ ಹಂಗಿದ್ದಾಳೆ, ಇವನ್ ಬಿಡು ಲಕ್ಕು ಅದಕ್ಕೆ ಹಂಗಾಯ್ತು. ಲಕ್ ಅಲ್ಲ, ಲಕ್ ಯಾವಾಗಂದ್ರೆ luck is something where opportunity and preparation meets. ಅಂದ್ರೆ ಅವಕಾಶ ಮತ್ತೆ ಸಿದ್ಧತೆ ಎರಡು ಯಾವಾಗ ಮೀಟ್ ಆಗುತ್ತಲ್ಲ ಅದು ಲಕ್. ಜೊತೆಗೆ ಕಾನ್ಫಿಡೆನ್ಸ್ ಇರಬೇಕು. ಹೆಸರೇನು ಪುಟ್ಟ? ವಸುಧಾ. ಎಷ್ಟು ಸುಂದರವಾದ ಹೆಸರಲ್ವಾ? ಪೊಲೀಸರು ಅಂದ್ರೆ ಭಯ ಅಂತದ್ರಲ್ಲಿ ಇಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇರೋದಕ್ಕೆ ತುಂಬಾ ಖುಷಿ ಆಗುತ್ತೆ. ನಾನು ನಮ್ಮ ದೇವನಗರಿ davanagere ಹುಡುಗಿ ಅಲ್ಲ, ಇವಾಗ ದೊಡ್ಡೋಳಾಗ್ಬಿಟ್ಟಿದ್ದೀನಿ, ಆಂಟಿ ಆಗ್ಬಿಟ್ಟಿದ್ದೀನಿ ಅಂತ ಹೇಳೋದಕ್ಕೆ ಬಹಳ ಬಹಳ ಖುಷಿ ಆಗುತ್ತೆ. ಎಲ್ರೂ ಖುಷಿಯಾಗಿರೋಣ, ಖುಷಿಯಾಗಿ ಬದುಕೋಣ.
ಅತಿಥಿ ಈ ದಿನದ ಮುಖ್ಯ ಅತಿಥಿಯಾಗಿ ಪ್ರಸನ್ನ.